ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋ ಓಂ ವೃಕ್ಷೀ ಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಹಲವಾರು ವಿಚಾರಗಳನ್ನು ಕಾಳಸರ್ಪ ದೋಷ ಯೋಗದಿಂದ ನಾನು ಮಾಡಿದ್ದೇನೆ. ಕೆಲವೊಂದು ಪ್ರಾಚೀನ ಗ್ರಂಥಗಳಲ್ಲಿ ಕಾಳಸರ್ಪದ ದೋಷದ ಉಲ್ಲೇಖವಿಲ್ಲ. ಆದರೆ ವ್ಯವಹಾರಿಕ ದೃಷ್ಟಿಯಿಂದ ನಾವು ರಾಹುಕೇತುಗಳ ಆಕ್ಸಿಸ್ ಅಂದರೆ ರಾಹುಕೇತುಗಳ ಒಳಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಹಗಳು ಆ ಒಂದು ಸಮಸ್ಯೆಯನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸರಿಯಾಗಿ ಅಭಿವೃದ್ಧಿಯನ್ನು ಕೊಡೋದಿಲ್ಲ, ಕಾಲಕಾಲಕ್ಕೆ ಸರಿಯಾದಂಥ ಒಂದು ಏನು ಅಭಿವೃದ್ಧಿ ಸಾಂಕೇತಿಕವಾಗಿರೋದಿಲ್ಲ ಅಂತಕ್ಕಂಥ ಮಾತುಗಳನ್ನು ನಾವು ಆಡ್ತಲೇ ಇರ್ತೀವಿ. ಅದು ಹ್ಯಾಪಂಡ್ ಸ್ವಲ್ಪ ಮಟ್ಟಿಗೆ ಅದೇ ಥರ ಇರುತ್ತೆ. ಈ ಒಂದು ರಾಹುಕೇತುಗಳಲ್ಲಿ ಬರ್ತಕ್ಕಂಥ ಗ್ರಹಗಳ ಒಳಗಡೆ ಇರ್ತಕ್ಕಂಥವು ಆಕ್ಸಿಸ್ ಒಳಗಡೆ ನೀವು ಲಗ್ನ ಅಂತ ಗೊತ್ತಿದ್ದಾಗ ಪೂರ್ತಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಈ ಕಾಳಸರ್ಪದ ಯೋಗದ ಫಲವಾಗಿ ಅನೇಕ ಸಮಸ್ಯೆಗಳು ದೂರ ಆಗ್ತದೆ ಅಂತಕ್ಕಂಥದ್ದು ನಾವು ಕೇಳಿದ್ದೇವೆ. ಕೆಲವೊಂದು ಸತಿ ಹೋಮಗಳನ್ನು ಮಾಡಿಸ್ತೇವೆ, ಹಾಗೆ ಬಲಿ, ಸರ್ಪ ಪೂಜೆ, ಸರ್ಪ ಸಂಸ್ಕಾರ ಇವೆಲ್ಲವನ್ನ ಮಾಡ್ತೇವೆ. ಆದರೆ ಇವೆಲ್ಲ ಮಾಡೋದು ವರೆ ಪೀರಿಯಡ್ ಆಫ್ ಟೈಮ್, ಯಾವಾಗಾದ್ರೂ ಹೋಗಿ ಮಾಡಿಸ್ತಲೇ ಇರ್ತೀರಾ? ನೀವೇ ಯೋಚನೆ ಮಾಡಿ. ನಾನು ಯಾವಾಗಲೂ ಉತ್ಕೃಷ್ಟವಾಗಿ ಬೆಳಿಬೇಕು ಅಂದಾಗ ಸರಿಯಾದಂಥ ಆಹಾರಗಳನ್ನು ತಗೋಬೇಕಾಗ್ತದೆ, ಸರಿಯಾದಂಥ ನಿಯಮಿತ ವ್ಯಾಯಾಮಗಳನ್ನು ಮಾಡಬೇಕಾಗ್ತದೆ, ವಾಕಿಂಗು ಎಕ್ಸೆಟ್ರಾ ಡಯಟಿಂಗು ಇವೆಲ್ಲ ಮಾಡಿದ್ರೆ ಮಾತ್ರ ನಮ್ಮ ಬಾಡಿ ಸರಿಯಾಗಿರ್ತದೆ. ಒಂದೇ ಸರಿ ನಾವು ಒಂದು ದಿವಸ ಉಪವಾಸ ಮಾಡಿದ ಕ್ಷಣಕ್ಕೆ ನಮಗೆ ಬಾಡಿ ಸರಿಯಾಗ್ತದ? ಯೋಚನೆ ಮಾಡಿ. ನಾವು ಒಂದೇ ಸರಿ ಕಾಳಸರ್ಪ ಶಾಂತಿ ಮಾಡಿದ್ದೇವೆ, ದೋಷಗಳನ್ನು ಪರಿಹಾರ ಮಾಡ್ಕೊಂಡಿದ್ದೇವೆ ಗುರುಗಳೇ, ನಮ್ಮ ಜಾತಕದಲ್ಲಿ ಏನು ದೋಷ ಪರಿಹಾರ ಆಗಿದೆ, ಏನಾದರೂ ಯಾವುದಾದ್ರೂ ಡಿವೈಸ್ ಇಟ್ಕೊಂಡು ಇದನ್ನು ನೋಡ್ಲಿಕ್ಕಾಗ್ತದ? ಸಾಧ್ಯನೇ ಇಲ್ಲ. ನೋಡಿ, ಕಾಳಸರ್ಪ ದೋಷ ಇರ್ತಕ್ಕಂಥವ್ರಿಗೆ ಮಕ್ಕಳಲ್ಲಿ ಅಂದರೆ ಮಕ್ಕಳಾಗ್ತಕ್ಕಂಥ ಸಮಸ್ಯೆ ಬರ್ಬೋದು, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ಬೋದು, ಅಥವಾ ಸರಿಯಾದಂಥ ಸನ್ಮಾರ್ಗಗಳು ಸಿಗ್ದಲೇ ಸರಿಯಾದಂಥ ಅಧಿಕಾರ ಪ್ರಾಪ್ತಿ ಇಲ್ದಲೇ ಇರ್ತಕ್ಕಂಥದ್ದು ಕೂಡ ನೋಡ್ಬೋದು. ಇವೆಲ್ಲ ವಿಚಾರಗಳು ಇವೆರಡು ಕ್ರೂರಗ್ರಹಗಳ ಒಂದು ಈ ಕ್ರೂರಗ್ರಹಗಳ ಒಳಗಡೆ ಗ್ರಹಗಳಿದ್ದಾಗ ಈ ಕಾಳಸರ್ಪ ದೋಷ ಬರುತ್ತೆ ಅನ್ನತ್ತೆ. ಇದಕ್ಕೆ ನಿತ್ಯ ನಿಯಮವಾಗಿ ಮಾಡ್ತಕ್ಕಂಥ ಕೆಲಸಗಳಿಂದ ಕಾಳಸರ್ಪ ದೋಷವನ್ನ ನಾವು ಕ್ಷೀಣ ಮಾಡಬಹುದು. ನೋಡಿ, ಹೋಗ್ಸ್ಲಿಕ್ಕೆ ಆಗಲ್ಲ, ತಿಳ್ಕೊಳ್ಳಿ, ನಾನು ಅರ್ಥ ಹೇಳೋದು ಅರ್ಥ ಮಾಡ್ಕೋಬೇಕು ನೀವು. ಕ್ಷೀಣ ಮಾಡ್ಬೋದು, ಬಿಟ್ಟರೆ ಅದನ್ನ ಪೂರ್ತಿಯಾಗಿ ಹೋಗಲಾಡಿಸ್ತಕ್ಕಂಥದ್ದು ಕಷ್ಟ. ನೋಡಿ, ಕಾಳಸರ್ಪ ಯೋಗವಿದ್ದಾಗ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಶ್ರೀಮಂತಿಕೆ ಬರುತ್ತೆ ಕೆಲವೊಬ್ಬರಿಗೆ.
ಅನೇಕ ವಿಧವ 12 ತರಹದ ಕಾಳಸರ್ಪ ಯೋಗವನ್ನು ಕೂಡ ನಿಮಗೆ ತಂದಿಟ್ಟಿದ್ದೇನೆ. ಈ ಕಾಳಸರ್ಪ ಯೋಗ ನೋಡಿ, ಇದ್ದಕ್ಕಿದ್ದ ಅದಕ್ಕೆ ನಾವು ನೋಡಪ್ಪ, ಹೋದ ವರ್ಷ ಆ ಥರ ಇದ್ದ ಮನುಷ್ಯ ಇದ್ದಕ್ಕಿದ್ದಾಗ ಏನೋ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತಾ, ಹೊಸ ಕಾರು, ಬ್ಯೂಟಿಫುಲ್ ಆಗಿರ್ತಕ್ಕಂಥದ್ದು, ಕೊಡವೆ, ಚಿನ್ನ ಆಭರಣ, ಜ್ಯುವೆಲ್ಸ್ ಎಲ್ಲ ಹಾಕೊಂಡು ಓಡಾಡ್ತಾನೆ. ಇದು ಸರ್ವೇ ಸಾಮಾನ್ಯವಾಗಿ ನಾವು ದಿನನಿತ್ಯದಲ್ಲಿ ಮಾತಾಡ್ತಲೇ ಇರ್ತೀವಿ. Because of Kala Sarpa Yoga ಅಂತ ಕರಿತೀವಿ. ಇದ್ದಕ್ಕಿದ್ದಾಗೆ ಲಾಟ್ರಿ ಯೋಗ ಅಂತ ಕೂಡ ನೋಡ್ತೀವಿ, ಆ ಕೋದಂಡ ರಾಹು ಯೋಗ ಅಂತ ಇವೆಲ್ಲ ಮಾತಾಡಿದ್ದೇವೆ. ರಾಹುವಿನ ಮತ್ತು ಕೇತುವಿನ ಬಗ್ಗೆ ಅನೇಕ ವಿಡಿಯೋಗಳನ್ನು ನಾನು ಮಾಡಿದ್ದೇನೆ. ಅದರಲ್ಲಿ ಈ ಸರಳ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ವೈವಾಹಿಕ ಜೀವನ, ಹಾಗೆ ಮದುವೆ ವಿಳಂಬತೆ, ಹಾಗೆ ಮಕ್ಕಳ ಸಂತಾನ ಪಡೆಯುವಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಅನೇಕ ವಿಚಾರಗಳಲ್ಲಿ ಸಮಸ್ಯೆ ಎದುರಿಸಿದ್ದರೂ ಕೂಡ ಇದು ನಿಮ್ಮ ಜಾತಕದಲ್ಲೇ ವಿಳಂಬ ಕ್ಷೀಣ ಆಗ್ತಾ ಬರುತ್ತೆ. ಅದು ಆ ರೀತಿಯಾಗಿರ್ತಕ್ಕಂಥ ಪರಿಹಾರಗಳಾದರೂ ಗುರುಗಳೇ ನೋಡಿ, ನೀವು ಸಾಧ್ಯವಾದಷ್ಟು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಸಾಧ್ಯವಾದಷ್ಟು ಸೋಮವಾರಗಳಂದು ಸಂಕಲ್ಪ ಸಹಿತವಾಗಿ ಹಸುವಿನ ಹಾಲನ್ನಿಂದ ಶಿವನಿಗೆ ಕ್ಷೀರಾಭಿಷೇಕ ಅಥವಾ ಹಾಲನ್ನು ಶಿವನ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಆದರೂ ಮಾಡ್ಬೋದು. ನಿತ್ಯ ನಿಯಮವಾಗಿ ಶಿವನ ಅಷ್ಟೋತ್ತರಗಳು ಆಗಿರ್ಬೋದು, ಅಥವಾ ಓಂ ನಮಃ ಶಿವಾಯ ಶಿವಾಯ ಓಂ ಈ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡ್ಬೋದು. ಶಿವನ ಆರಾಧನೆಯನ್ನ ಮಾಡಿದಷ್ಟು ಸಹಿತ ನೀವು ಕಾಳಸರ್ಪ ಯೋಗದಿಂದ ಮುಕ್ತರಾಗ್ತೀರಿ. ಆ ಯೋಗದ ಫಲ ನಿಮಗೆ ಕ್ಷೀಣವಾಗ್ತಾ ಬರ್ತದೆ ಅಂತ ಹೇಳುತ್ತೆ. ಜೊತೆಗೆ ನೀವು ಮಾಡ್ತಕ್ಕಂಥ ಕೆಲಸ ಬಹಳ ಸರಳವಾಗಿ 24 ನವಿಲುಗರೆಗಳನ್ನು ಕಲೆಕ್ಟ್ ಮಾಡ್ಕೊಳ್ಳಿ. 24 ನವಿಲುಗರೆಗಳನ್ನು ಕಲೆಕ್ಟ್ ಮಾಡಿಕೊಂಡು ಆಗಿಂದ ಹಾಗೆ ಶನಿವಾರಗಳೊಂದು ನೀವಾಳಿಸಿ ಅದಕ್ಕೆ ಧೂಪವನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಮ್ಯಾಕ್ಸಿಮಮ್ ಈ ಒಂದು ಸರಳವಾಗಿರ್ತಕ್ಕಂಥ ವಿಧಾನಗಳಿಂದ ಸಹಿತವಾಗಿ ಕಾಳಸರ್ಪ ದೋಷ ನಿವಾರಣೆ ಆಗುತ್ತೆ. ಅದನ್ನು ನಿಮ್ಮ ಶಯನ ಕೋಣೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಮಲ್ಕೊಳ್ತಕ್ಕಂಥ ಕೋಣೆಯಲ್ಲಿ ಅದನ್ನು ನಿಮ್ಮ ಹತ್ರ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಈಗ ಸ್ತ್ರೀಯರಿಗೆ ಈ ಕಾಳಸರ್ಪ ಯೋಗ ಅಥವಾ ದೋಷದಿಂದ ಮಕ್ಕಳು ಆಗುವಲ್ಲಿ ವಿಳಂಬವಾಗ್ತಾ ಇದ್ರೆ, ಅದು ಪದೇ ಪದೇ ಗರ್ಭಪಾತಗಳಾಗ್ತಾ ಇದ್ದಂಥ ಸಂದರ್ಭದಲ್ಲಿ ನೀವು 72 ದಿನಗಳ ಕಾಲ, 72 ದಿನಗಳ ಕಾಲ ವಟವೃಕ್ಷವನ್ನ 24 ಬಾರಿ ಪ್ರತಿ ದಿವಸ 24 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಜೊತೆಗೆ ಆ ಬುಡಕ್ಕೆ ನೀರನ್ನು ಹಾಕಿ ಆ ತಿಲಕವನ್ನು, ಆ ಏನೋ ಮೃತ್ತಿಕೆಯನ್ನು ನೀವು, ಮೃತ್ತಿಕೆ ಅಂದರೆ ಮಣ್ಣು, ಆ ಮಣ್ಣು ಕಲಸಿರ್ತಕ್ಕಂಥ ಮೃತ್ತಿಕೆಯನ್ನು ನೀವು ಹಣೆಯಲ್ಲಿ ಧಾರಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಇನ್ನೊಂದು ಸರಳ ವಿಧಾನ, ಇವೆಲ್ಲ ವಿಧಾನಗಳು ಸರಳವಾಗಿ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಒಂದು ಕಪ್ಪು ವಸ್ತ್ರದಲ್ಲಿ ಸ್ವಲ್ಪ ಒಂದು ಬಗಸೆವಷ್ಟು ಹೆಸರು ಕಾಳು, ಒಂದು ಬಗಸೆವಷ್ಟು ಉದ್ದಿನ ಕಾಳನ್ನು ಹಾಕೋಬೇಕಾಗುತ್ತೆ. ಹಾಕೊಂಡು ಓಂ ರಂ ರಾಹುವೇ ನಮಃ ಈ ಮಂತ್ರವನ್ನ 108 ಬಾರಿ ಜಪವನ್ನ ಮಾಡಬೇಕಾಗತ್ತೆ. ಓಂ ರಂ ರಾಹುವೇ ನಮಃ ಈ ಮಂತ್ರವನ್ನ 108 ಜಪವನ್ನ ಮಾಡಿ ಯಾಚಕರಿಗೆ ಕೊಡಬೇಕು ಅನ್ಸುತ್ತೆ. ಯಾರಾದರೂ ದಾನ ಧರ್ಮ ತಗೊಳ್ತಕ್ಕಂಥವ್ರಿಗೆ, ಗುರುಗಳಿಗೆ ಕೊಡಬೇಕು ಅನ್ಸುತ್ತೆ. ಕೆಲವರು ಇಸ್ಕೊಳ್ಳಿಲ್ಲ ಗುರುಗಳೇ ಅಂದ್ರೆ ಅಟ್ಲೀಸ್ಟ್ ನೀರು ಹರಿತಕ್ಕಂಥ ನದಿಗಳಿಗೆ ಅದನ್ನ ಬಿಡಬೇಕಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ. ಇದನ್ನ ಕನಿಷ್ಠ ಪಕ್ಷ 72 ಬುಧವಾರಗಳ ಕಾಲ ಮಾಡಬೇಕಾಗ್ತದೆ. ನೋಡಿ, ಇದನ್ನ ಮಾಡಬೇಕಾಗಿರ್ತಕ್ಕಂಥದ್ದು ವಿಧಾನ, ನಿಮಗೆ ಸಮಯ, ಹಾಗೆ ಮಾಡಿರ್ತಕ್ಕಂಥ ವಾರ 72 ವಾರ ಒಂದ್ಸತಿ ಮಾಡಿದ್ರೆ ಖಂಡಿತ ಬರೋದಿಲ್ಲ, ಯಾವುದೇ ಕಾರಣಕ್ಕೂ ಆಗೋದೇ ಇಲ್ಲ. ಹಾಗೆ ನೀವು ಈ ಸಂಕ್ರಮಣ ಕಾಲ ಅಂದ್ರೆ ಸಂಕ್ರಾಂತಿ ಕಾಲ ಅಂತ ಕರಿತೀವಿ. ಸೂರ್ಯ ಪಥ ಬದಲಾವಣೆ ಮಾಡ್ತಕ್ಕಂಥ ಕಾಲದಲ್ಲಿ, ಅಂದ್ರೆ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ಬೇಕಾದ್ರೆ ಸಂಕ್ರಮಣದ ಕಾಲ ಅಂತ ಕರಿತೀವಿ. ಆ ಕಾಲದಲ್ಲಿ ನೀವು ಗೋಮೂತ್ರವನ್ನ ಗಂಗಾಜಲದಲ್ಲಿ ಹಾಕೊಂಡು ನೀವು ಮನೆಗೆಲ್ಲ ಪ್ರೋಕ್ಷಣೆಯನ್ನ ಮಾಡ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಗೋಮೂತ್ರವನ್ನ ನೀವು ಗಂಗಾಳದಲ್ಲಿ ಪ್ರೋಕ್ಷಣೆ ಮಾಡಬೇಕಾಗಿರುತ್ತೆ, ಮನೆಯ ಎಲ್ಲ ಕಡೆ ಭಾಗದಲ್ಲಿ ಪ್ರೋಕ್ಷಣೆಯನ್ನ ಮಾಡಬೇಕಾಗುತ್ತೆ. ಯಾರಿಗೆ ಕಾಳಸರ್ಪ ದೋಷ ಇದೆಯೋ ಅವರು ನಿಮ್ಮ ಅಡುಗೆಯ ಕೋಣೆಯಲ್ಲಿ ಭೋಜನವನ್ನ ಮಾಡ್ತಕ್ಕಂಥ ಕೆಲಸ ಮಾಡಿ. ನೋಡಿ, ಈ ಥರದ್ದು ಯಾರು ನಿಮಗೆ ತಿಳಿಸ್ಲಿಕ್ಕೆ ಇಲ್ಲ. ನಿಮ್ಮ ಅಡುಗೆ ಮನೆ ಕೋಣೆಯಲ್ಲಿ ನೀವು ರಾಹುವಿನ ದೋಷ, ಅದೇ ಸರ್ಪದೋಷ ಇದೆ ಅಂದಾಗ ಜಸ್ಟ್ ನಿಮ್ಮ ಅಡುಗೆ ಕೋಣೆಯಲ್ಲಿ ಊಟ ಮಾಡ್ತಕ್ಕಂಥದ್ರಿಂದ ಇದು ಕೂಡ ಕ್ಷೀಣ ಆಗ್ತಾ ಬರ್ತದೆ. ಹಾಗೆ ನೋಡಿ, ಕಾಳಸರ್ಪ ದೋಷದಿಂದ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇದೆ ಗುರುಗಳೇ, ಯಾವಾಗಲೂ ಕೂಡ ಮನಸ್ತಾಪಗಳು ಬರ್ತಲೇ ಇರ್ತಕ್ಕಂಥದ್ದು ಇದೆ ಅಂದಾಗ ನೀವು ಮಾಡ್ತಕ್ಕಂಥದ್ದು ಮುಖ್ಯ ದ್ವಾರದ ಬಳಿ ಎರಡು ನಾಗಗಳ ಮಧ್ಯೆ ಸ್ವಸ್ತಿಕ್ ಚಿಹ್ನೆಯನ್ನ ಅಳವಡಿಕೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಮುಖ್ಯ ದ್ವಾರದ ಬಳಿ ಮೇಲ್ಗಡೆ ಸಾಧ್ಯವಾದಷ್ಟು ಎರಡು ನಾಗ ಚಿಹ್ನೆಗಳನ್ನು ಇರ್ತಕ್ಕಂಥ, ಬೆಳ್ಳಿಯಲ್ಲಿ ಮಾಡಿರ್ತಕ್ಕಂಥ ನಾಗ ಚಿಹ್ನೆಗಳ ಮಧ್ಯದಲ್ಲಿ ಸ್ವಸ್ತಿಕ್ಕನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ಇದರಿಂದ ಸಹಿತವಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತದೆ. ಸಾಧ್ಯವಾದಷ್ಟು ನೋಡಿ, ಆ ಹಿಂದಿನ ಕಾಲದಲ್ಲಿ ಹೇಳಿದಾಗೆ 7 ಗುಲಗಂಜಿಯ ತೂಕದಷ್ಟು ಬಂಗಾರ, 7 ಗುಲಗಂಜಿ ತೂಕದಷ್ಟು ಬೆಳ್ಳಿ ಹಾಗೂ 7 ಗುಲಗಂಜಿ ತೂಕದಷ್ಟು ಈ ತಾಮ್ರದ 7 ಗುಲಗಂಜಿ ಅಥವಾ 16 ಗುಲಗಂಜಿ ಆದರೂ ಆಗ್ತದೆ. ತಾಮ್ರದ ಒಂದು ಧಾತುವನ್ನು ತಗೊಂಡು ಅದನ್ನು ಮಿಕ್ಸ್ ಮಾಡಿ ನಿಮ್ಮ ಬಲಗೈ ಉಂಗುರದ ಅನಾಮಿಕ ಬೆರಳು ಅಂತ ಕರಿತೀವಿ. ಈ ಅನಾಮಿಕ ಬೆರಳು ಉಂಗುರದ ಬೆರಳಿಗೆ ನೀವು ಸರ್ಪವನ್ನು, ಅಂದರೆ ಉಂಗುರ ಯಾವ ಥರ ವಾವಿನ ಉಂಗುರವನ್ನು ಧಾರಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಈಗ ನೋಡಿ, ಕಾಯಿಲ್ ಥರ ಇರ್ತಕ್ಕಂಥದ್ದು ಇರುತ್ತೆ. ಆ ಅಷ್ಟದ ಅಂದರೆ 3 ಧಾತುವನ್ನು ಸೇರಿಸಿ ಉಂಗುರವನ್ನು ಮಾಡಿಕೊಂಡು ರಾಹುವಿಗೆ ಸಂಬಂಧಪಟ್ಟಿದ್ದು ಹಾಗೆ ಕೇತುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆಗಿಂದಾಗ್ಗೆ ದಾನಗಳನ್ನು ಮಾಡಬೇಕಾಗ್ತದೆ. ರಾಹುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಉದ್ದಿನಕಾಳು, ಹಾಗೆ ಕೇತುಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಬಿಳಿಯ ಎಳ್ಳು ಅಂತ ಕೂಡ ಕರಿತೀವಿ, ಅಥವಾ ಬಾಳೆಹಣ್ಣು. ಹಲವಾರು ವಿಚಾರಗಳಿದೆ, ವಸ್ತ್ರಗಳಿದೆ. ಯಾವುದಾದ್ರೂ ಒಂದನ್ನು ಪ್ರಿಯಾರಿಟಿಯಾಗಿ ತಗೊಂಡು ನೀವು ಅದನ್ನು ದಾನ ಮಾಡ್ತಕ್ಕಂಥ ಹುರುಳಿಕಾಳಾದರೂ ದಾನ ಮಾಡ್ಬೋದು. ಆಗಿಂದಾಗ್ಗೆ ಇವನ್ನು ದಾನ ಮಾಡೋದ್ರಿಂದ ನಿಮಗೆ ಭಾಳಷ್ಟು ಒಳ್ಳೆಯದಾಗ್ತದೆ. ಜೊತೆಗೆ ನೋಡಿ, ನಿತ್ಯ ನಿಯಮವಾಗಿ ನೀವು ದಿನ ಬಿಟ್ಟು ದಿನ, 2 ದಿವಸಕ್ಕೊಮ್ಮೆ ಯಾರು ರಾಹು ದೋಷದಿಂದ ಇದ್ದೀರೋ ನಾಟಿ ಹಸುವಿನ ಗೋಗಂಜಲಿಂದ, ನೋಡಿ, ನಾಟಿ ಹಸುವಿನ ಗೋಗಂಜದಿಂದ ನಿಮ್ಮ ದಂತವನ್ನು ಶುಭ್ರವಾಗಿ ಮಾಡಬೇಕಾಗತ್ತೆ. ಅದರಿಂದ ಬಾಯಿ ಮುಕ್ಕಳಿಸ್ತಕ್ಕಂಥದ್ದು ಕೂಡ ಮುಖ್ಯ. ಇದರಿಂದ ಭಾಳ ಉತ್ಕೃಷ್ಟವಾಗಿರ್ತಕ್ಕಂಥ ಪರಿಹಾರಗಳು ಸಿಗುತ್ತೆ. ಸಾಧ್ಯವಾದಷ್ಟು ಚನ್ನಂಗಿ ಬೇಳೆ ಅಂತ ಕರೆದ್ವಿ, ಅದು ಮೈಸೂರು ದಾಲ್ ಅಂತ ಕೂಡ ನೋಡ್ತೀವಿ. ಆ ಮೈಸೂರು ದಾಲನ್ನು ಅದಕ್ಕೆ ಸ್ವಲ್ಪವನ್ನು ಅದಕ್ಕೆ ಯಾವುದಾದ್ರೂ ಒಂದು ಬಟ್ಟೆಯಲ್ಲಿ ಇಟ್ಕೊಂಡು ಮೈಸೂರು ದಾಲ್ ಜೊತೆಗೆ ಯಥಾಶಕ್ತಿ ದಕ್ಷಿಣೆಯನ್ನು ಇಟ್ಟು ಸೂರ್ಯೋದಯದ ಆ ಒಂದು ಕಾಲದಲ್ಲಿ ಯಾವುದಾದ್ರೂ ಬಡವರಿಗೆ ದಾನವನ್ನು ಮಾಡಬೇಕಾಗತ್ತೆ. ಯಾವುದೋ ಬಟ್ಟೆ ಇಲ್ಲದಿದ್ರು ಕೂಡ ಸಹಿತವಾಗಿ ಯಾವುದಾದ್ರು ಇದರಲ್ಲಾದರೂ ಹಾಕ್ಕೊಂಡು ಅದಕ್ಕೆ ನಿಮಗೆ ನಿಮ್ಮ ಬಡವರಿಗೆ ದಾನ ಮಾಡೋದ್ರಿಂದ ಸಹಿತವಾಗಿ ಚನ್ನಂಗಿ ಬೇಳೆ ಅಂತ ಕೂಡ ಕರಿತೀವಿ, ಅಥವಾ ಮೈಸೂರು ದಾಲ್ ಅಂತ ಕೂಡ ಕರಿತೀವಿ. ಇವಿಷ್ಟು ಕೂಡ ನೀವು ನಿಮ್ಮ ಜೀವನದಲ್ಲಿ ನಿತ್ಯ ನಿಯಮವಾಗಿ ಅಳವಡಿಕೆ ಮಾಡಿದ್ರೆ ಖಂಡಿತವಾಗಿ ಕಾಳ ಸರ್ಪದೋಷದಿಂದ ಮುಕ್ತರಾಗ್ತೀರಿ. ಜೊತೆಗೆ ಕ್ಷೀಣದಿಂದ ನಿಮ್ಮ ಜಾತಕ ಉತ್ಕೃಷ್ಟವಾಗುತ್ತೆ. ಇವೆಲ್ಲ ಸಮಸ್ಯೆಗಳಿಂದ ದೂರ ಆಗ್ತೀರಿ. ನೋಡ್ಕೊಳ್ಳಿ, ಇಂಥ ಸರಳ ಪರಿಹಾರಗಳನ್ನು ಜನ ತಿಳಿಸ್ತಕ್ಕಂಥದ್ದು ಕಡಿಮೆ. ಸಾಧ್ಯವಾದಷ್ಟು ಸರ್ಪಶಾಂತಿ, ಹೋಮ ಹವನಗಳು, ಹಾಗೆ ನಿಮಗೆ ಅಲ್ಲಿ ಮಾಡಿ ಪೂಜೆ ಮಾಡಿಕೊಂಡು ನೀವು ಯಾವಾಗಲೂ ಒಂದ್ಸತಿ ಪೂಜೆ ಮಾಡ್ತೀರಾ, ಗುರುಗಳೇ ಸರ್ಪದೋಷ ನಿವಾರಣೆ ಆಯಿತು, ಮತ್ತು ಅದನ್ನೇ ಬರ್ತಲೇ ಇರುತ್ತೆ ನಿಮ್ಮ ಜೀವನದಲ್ಲಿ. ಬಟ್ ಇವೆಲ್ಲ ಸರಳವಾಗಿ ನಿಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿ ಉತ್ಕೃಷ್ಟವಾದಂಥ ಜಾತಕದ ಜೊತೆ ಕಾಳಸರ್ಪದೋಷ ನಿಷ್ಕ್ರಿಯ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.